ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಶುಕ ಉವಾಚ. ಪಿತರೌ ಉಪಲಬ್ಧಾರ್ಥೌ ವಿದಿತ್ವಾ ಪುರುಷೋತ್ತಮಃ ಮಾ ಭೂದಿತಿ ನಿಜಾಂ ಮಾಯಾಂ ತಥಾ ನ ಜನಮೋಹಿನೀಂ. ಶ್ರೀಶುಕ ಉವಾಚ. ಪಿತರೌ ಉಪಲಬ್ಧಾರ್ಥೌ ವಿದಿತ್ವಾ ಪುರುಷೋತ್ತಮಃ ಮಾ ಭೂದಿತಿ ನಿಜಾಂ ಮಾಯಾಂ ತಥಾ ನ ಜನಮೋಹಿನೀಂ. ಸ್ವಸ್ತ್ಯಸ್ತು ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಂ ಅದ್ಯ ಕಥಾ ಪ್ರಸಕ್ತೋ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ಬಲರಾಮದೇವರ ಜೊತೆಗೆ ಮಥುರಾ ಪಟ್ಟಣವನ್ನು ಪ್ರವೇಶ ಮಾಡಿದ್ದಾನೆ. ಮಥುರೆಯ ಸಮಸ್ತ ಸಜ್ಜನರಿಗೆ, ಪುರುಷರಿಗೆ, ಸ್ತ್ರೀಯರಿಗೆ ಕಣ್ಮಣಿಯಾಗಿ ಅವರೆಲ್ಲರ ಆದರ ಗೌರವಗಳಿಗೆ, ಪ್ರೀತಿ ವಿಶ್ವಾಸಗಳಿಗೆ, ಶ್ರದ್ಧೆಗೆ ಪಾತ್ರನಾಗಿ ಪರಮಾತ್ಮ ಒಳಗೆ ಹೋಗಿ ತನ್ನನ್ನು ಭಕ್ತಿಯಿಂದ ಸೇವೆ ಮಾಡಿದಂತಹ ಮಾಲಾಕಾರನನ್ನು, ನಾಪಿತನನ್ನು, ತ್ರಿವಕ್ರೆಯನ್ನು ಉದ್ಧಾರ ಮಾಡಿ ಭಗವಂತನ ದ್ರೋಹವನ್ನು ಮಾಡಿ ದುಷ್ಕೃತ್ಯಗಳನ್ನು ಮಾಡುವುದಕ್ಕಾಗಿಯೇ ಅವತಾರ ಮಾಡಿದ ರಜಕ ಹಾಗೂ ಚಾಣೂರ ಮುಷ್ಟಿಕರನ್ನು ಮತ್ತು ಕಂಸನನ್ನು ಸಂಹಾರ ಮಾಡಿದ್ದಾನೆ ಪರಮಾತ್ಮ. ಚಾಣೂರ ಮುಷ್ಟಿಕರ ಜೊತೆಗೆ ಕೃಷ್ಣ ಯುದ್ಧಕ್ಕೆ ಹೊರಟ್ರೆ ಆಗ ಮೊದಲು ಕೃಷ್ಣ ಅಂತಾನೆ, ನನ್ನಂತಹ ಬಾಲಕನ ಜೊತೆಗೆ ನಿಮ್ಮಂತಹ ಭಾರೀ ಪರಾಕ್ರಮಿಗಳು ಯುದ್ಧವಾಡೋದು ಇದು ಸರಿ ಕಾಣೋದಿಲ್ಲ. ಯಾರೊಳಗೆ ಸಾಮ್ಯ ಇದೆ ಅಂಥವರೊಳಗೆ ಯುದ್ಧ ಆಡಬೇಕು. ನಾನಿಷ್ಟು ಸಣ್ಣ ಕೂಸು, ನೀವಿಷ್ಟು ಬಲಿಷ್ಠರಾಗಿದ್ದೀರಿ. ಇಂತಹ ವಿಷಮವಾದ ಯುದ್ಧ ಆದರೆ ಅದರಿಂದ ಇಲ್ಲಿ ಕುಳಿತ ಜನರಿಗೆಲ್ಲ ಮಹಾಪಾಪ ಬರ್ತದೆ ಅಂತಾನೆ ಕೃಷ್ಣ.
ಸಭೆಯಲ್ಲಿ ಏನಾದರೂ ಅನ್ಯಾಯ ನಡೆದಾಗ ನೋಡ್ತಾ ಸಭಿಕರು ಸುಮ್ಮನೆ ಕುಳಿತರೆ, ಯಾರೋ ಮಾಡಿದವರು, ನಾನೇನು ಮಾಡಿದವನಲ್ಲ, ಸುಮ್ಮನೆ ಸಭೆಗೆ ಹೋಗಿ ಬಂದಿದ್ದೆ ಅಂದರೆ ಹೋದವನಿಗೂ ಪಾಪ ಇದೆ ಅಂತ ಶ್ರೀಮದ್ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಭವೇನ್ಯುದ್ಧಂ ಮಾ ಅಧರ್ಮ ಸ್ಪೃಶೇನ್ ಮಲ್ಲ ಸಭಾಸದಃ. ಸಭೆಯಲ್ಲಿ ಕುಳಿತವರಿಗೆ ಸಭೆಯೊಳಗೆ ನಡೆದ ಅಧರ್ಮದೊಳಗಿನ ಪಾಲು ಬರ್ತದಂತೆ. ಸಭೆಯೊಳಗೆ ಏನೇ ಅಧರ್ಮ ಆಗಲಿ, ಅನ್ಯಾಯ ಆಗಲಿ, ಆ ಅಧರ್ಮದ ಅನ್ಯಾಯದ ಪಾಪ ಸಭೆಯಲ್ಲಿ ಸುಮ್ಮನೆ ಮೂಕ ಪ್ರೇಕ್ಷಕರಾಗಿ ಕುಳಿತವರಿಗೆಲ್ಲ ಬರ್ತದೆ. ಸಭೆಯಲ್ಲಿ ಕೂಡಬೇಕಾದರೆ ಜವಾಬ್ದಾರಿಯಿಂದ ಕೂಡಬೇಕು ಅಂತ ಹೇಳ್ತಾರೆ. ಸಭಾಸದರಿಗೆ ಒಂದು ಧರ್ಮ ಇದೆ. ಕೆಲಸ ಇಲ್ಲದೆ ಸಮಯ ಕಳೆಯುವುದಕ್ಕೆ ಸಭೆಗೆ ಹೋಗುವುದಲ್ಲ. ಸಭೆಯಲ್ಲಿ ಅಧರ್ಮ ನಡೆದರೆ ಅದನ್ನು ತಡೆಯುವಂತಹ ಧೈರ್ಯ ಇರಬೇಕು. ದ್ರೌಪದಿಯನ್ನು ಉಪೇಕ್ಷೆ ಮಾಡಿದ್ದಕ್ಕಾಗಿ ಸಭೆಯಲ್ಲಿ ಭೀಷ್ಮ ದ್ರೋಣಾದಿಗಳೆಲ್ಲರಿಗೂ ಪರಮಾತ್ಮ ಶಿಕ್ಷೆಯನ್ನು ಮಾಡಬೇಕಾಯಿತು. ಅವರು ಯಾರ ಮನೆಗೂ ಹೋಗಲಿಲ್ಲ, ಕೃಷ್ಣ ವಿದುರನ ಮನೆಗೆ ಮಾತ್ರ ಹೋದ. ಕಾರಣ ಇಷ್ಟೇ, ವಿದುರ ಏನು ವಸ್ತ್ರಾಪಹಾರವನ್ನು ನಿಂದ್ರಿಸಲಿಲ್ಲ, ಇವರೇನು ಶುರು ಮಾಡಿಸಿಲ್ಲ. ಆದರೆ ನಡೆದ ವಸ್ತ್ರಾಪಹಾರವನ್ನು ಖಂಡಿಸಿದ ವಿದುರ ಸಭೆಯಲ್ಲಿ ಎದ್ದು ನಿಂತು ತಾನು ಬಚಾವಾದ. ತನಗೆ ಬರೋ ಅಧರ್ಮದಿಂದ ತಾನು ದೂರಾದ. ದುರ್ಯೋಧನಾದಿಗಳು ದುಶ್ಯಾಸನಾದಿಗಳು ಅಧರ್ಮದಿಂದ ಹತರಾದರು, ಆ ವಿಷಯ ಬೇರೆ. ಆದರೆ ತನಗೂ ಆ ಅಧರ್ಮದ ಛಾಯೆ ಬಡೆಯದೇ ಇದ್ದಂತೆ ಕಾಯ್ದುಕೊಂಡ ವಿದುರ. ಕಾರಣ ಎದ್ದು ನಿಂತು ಮಾತಾಡಿದ, ಅದನ್ನು ಪ್ರತಿಭಟಿಸಿದ. ಮೂಕಪ್ರೇಕ್ಷಕರಾಗಿ ಕಲಿಪ್ರವೇಶದಿಂದ ಸುಮ್ಮನೆ ಇದ್ದರು ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕೃಪಾಚಾರ್ಯರು ಎಲ್ಲರೂ ಕೂಡ. ಅವರೆಲ್ಲರ ಮೇಲೆ ಕೃಷ್ಣ ಪರಮಾತ್ಮ ಕ್ರೋಧ ಮಾಡಿದ, ಸಿಟ್ಟು ಮಾಡಿದ, ಅವರನ್ನು ದೂರ ಇಟ್ಟ ಪರಮಾತ್ಮ ಎಂಬುದಾಗಿ ನಾವು ಕೇಳ್ತೇವೆ. ಆದ್ದರಿಂದ ಪರಮಾತ್ಮ ಆ ಒಂದು ತತ್ವವನ್ನು ಇಲ್ಲಿ ತಿಳಿಸ್ತಾನೆ. ಅವನಂದ ಚಾಣೂರ, ಎಂತಹ ಸುಳ್ಳು ಮಾತಾಡ್ತೀಯಪ್ಪ ಕೃಷ್ಣ, ಎಂತಹ ಮದೋನ್ಮತ್ತವಾದ ಆನೆಯನ್ನು, ಮಾವತನನ್ನು, ಎಂಥೆಂತಹ ಅಸುರರನ್ನೆಲ್ಲ ಸುಮ್ಮನೆ ಸವರಿ ಕೊಂದಂತಹ ನೀನು ಸಣ್ಣ ಕೂಸು ಅಂತ ಹೇಳ್ಕೊಳ್ತೀಯ? ನನಗಿಂತಲೂ ಮಹಾಬಲಶಾಲಿಯಾದವನು ನೀನು. 1000 ಆನೆಯ ಬಲ ಇತ್ತು ಆ ಕುವಲಯ ಆನೆಗೆ, ಅದನ್ನು ಸುಮ್ಮನೆ ಆಟಿಗೆ ಆನೆ ಮುರಿದಾಗೆ ಮುರಿದು ಒಗೆದಿದ್ದೀರಿ, ನಿಮ್ಮನ್ನು ಸಣ್ಣವರು ಅಂತ ಯಾರು ಹೇಳ್ತಾರೆ ಎಂಬುದಾಗಿ ಹೇಳ್ತಾನೆ. ಕೃಷ್ಣ ಪರಮಾತ್ಮನ ಆಂತರ್ಯ ಹೀಗಿರಬೇಕು. ಇದು ವಿಷಮ ಯುದ್ಧ ಯಾಕೆ ಅಂದರೆ ನಾನು ಕೂಸು ನೀನು ಬಲಿಷ್ಠ ಅನ್ನೋದಕ್ಕಾಗಿ ಅಲ್ಲ, ನೀನೇ ಕೂಸು ನನ್ನಂಥ ಬಲಿಷ್ಠನ ಜೊತೆಗೆ ಯಾಕೆ ಯುದ್ಧಕ್ಕೆ ಬಂದಿ ಅಂತ ಒಳಗಿನ ಅಭಿಪ್ರಾಯ ಇರಬೇಕದು. ಅದು ಅವನಿಗೆ ಅರ್ಥ ಆಗಿಲ್ಲ ಪಾಪ ಚಾಣೂರನಿಗೆ. ಈ ರೀತಿಯಾಗಿ ಆ ಚಾಣೂರ ಮುಷ್ಟಿಕರನ್ನು ಪರಮಾತ್ಮ ಸಂಹಾರ ಮಾಡಿದ್ದಾನೆ. ಕಂಸನ ಸಂಹಾರ ಆಗಿದೆ. ಕಂಸನ ಸಂಹಾರ ಆದರೆ ನೋಡ್ರಿ, ಪತಿವ್ರತ ಸ್ತ್ರೀಯರು ಮಂಡೋದರಿ ರಾವಣನಿಗೆ ಬಹಳ ಬೈತಾಳೆ, ನೀನು ಮಾಡಿದ್ದು ತಪ್ಪು, ಪರಸ್ತ್ರೀಯನ್ನು ಅಪಹಾರ ಮಾಡಿಕೊಂಡು ಬಂದು ಮನೆಯಲ್ಲಿ ಇಟ್ಟುಕೊಂಡ್ರೆ ಬೆಂಕಿಯನ್ನು ಇಟ್ಟುಕೊಂಡ ಹಾಗೆ ಆ ಅಧರ್ಮ ನಿನ್ನನ್ನು ಸುಟ್ಟಾಕ್ತದೆ, ಇವತ್ತಿಲ್ಲ ನಾಳೆ ನಿನಗೆ ನಾಶ ನಿಶ್ಚಿತ, ಅದನ್ನು ಮಾಡಬೇಡ ಅಂತ ಸಾಕಷ್ಟು ತಿಳಿ ಹೇಳ್ತಾಳೆ. ಕುಂಭಕರ್ಣ ಬೈತಾನೆ, ಅದು ಅರ್ಥಾತ್ ಅವನೂ ದುಷ್ಟ, ಆದರೆ ಒಳಗಿನ ಸುಜೀವ ಕದಾಚಿತ್ ಅಭಿವ್ಯಕ್ತವಾದಾಗ ತನ್ನ ಕಾರ್ಯ ವಿಶೇಷ ಮಾಡ್ತಾ ಇರುವಾಗ ಕುಂಭಕರ್ಣನೂ ರಾವಣನಿಗೆ ಬೇಕಾದಷ್ಟು ಬೈತಾನೆ. ಅದರಂತೆ ಕಂಸನ ಮಡದಿಯರೆಲ್ಲ ಮೊದಲಿಗೆ ಏನು ಬೈದಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಅದು ಭಾಗವತದಲ್ಲಿ ಉಲ್ಲೇಖ ಬರಲಿಲ್ಲ. ಆದರೆ ಸತ್ತ ಮೇಲಂತೂ ಅಳುವಾಗ ಅಂತಾರೆ, ಯಾಕೆ ಇಂತಹ ಕೆಟ್ಟ ಕೆಲಸ ಮಾಡಲಿಕ್ಕೆ ಹೋಗಿದ್ದಿ, ನಿರಪರಾಧಿಗಳಾಗಿರತಕ್ಕಂತಹ ಎಷ್ಟು ಜನರಿಗೆ ನೀನು ಹಿಂಸೆ ಕೊಟ್ಟಿ, ಆ ಅಧರ್ಮವೇ ಇವತ್ತು ನಿನ್ನನ್ನು ಈ ಅವಸ್ಥೆಗೆ ತಂದಿಡ್ತಲ್ಲ ಅಂತ ಅವನ ಹೆಂಡಂದ್ರೆಲ್ಲ ಅಳತಾರೆ. ಅನಾಗಸಾಂ ತ್ವಂ ಭೂತಾನಾಂ ಕೃತವಾನ್ ದ್ರೋಹಮುಲ್ಬಣಂ ತೇನೇ ಮಾಂ ಹಾ ದಶಾಂ ನೀತಃ ಭೂತಧೃಕ್ ಕೋಲಭೇತಶಂ. ಯಾರು ಪ್ರಾಣಿಗಳಿಗೆ ಹಿಂಸೆಯನ್ನು ಕೊಡ್ತಾರೆ, ನಿರಪರಾಧಿಗಳಿಗೆ ಪೀಡೆಯನ್ನು ಕೊಡ್ತಾರೆ, ಕೊಡುವಾಗ ಆನಂದ ಇರ್ತದೆ. ಹಸದ್ಭಿಹಿ ಕ್ರಿಯತೆ ಕರ್ಮ ರುದದ್ಭಿರ್ ಅನುಭೂಯತೆ. ಕರ್ಮ ಮಾಡುವಾಗ ನಗನಗತಾ ಮಾಡ್ತಾನೆ ಮನುಷ್ಯ, ಇನ್ನೊಬ್ಬರಿಗೆ ಬೈಯುವಾಗ ನಗತಾ ಬೈತಾನೆ, ಚೇಷ್ಟೆ ಮಾಡುವಾಗ ನಗತಾ ಮಾಡ್ತಾನೆ, ಇನ್ನೇನೇ ಹಿಂಸೆ ಕೊಡಬೇಕಾದರೆ, ಸುಳ್ಳು ಹೇಳಬೇಕಾದರೆ, ವಂಚನೆ ಮಾಡಬೇಕಾದರೆ ನಗನಗತಾ ಮಾಡ್ತಾನೆ, ಆನಂದ ಅನುಭವಿಸ್ತಾನೆ. ಅಷ್ಟೇ ಜೋರಾಗಿ ಅಳತಾ ಅದರ ಪ್ರತಿಫಲವನ್ನು ಅನುಭವಿಸ್ತಾನೆ. ಮಾಡುವಾಗ ನಗು, ಆದರೆ ಅದರ ಪ್ರತಿಫಲವನ್ನು ಉಣ್ಣುವಾಗ ಮಾತ್ರ ಮನುಷ್ಯ ಅಳತಾ ಅನುಭವಿಸಬೇಕಾಗ್ತದೆ. ಅಂತಹ ಕೆಲಸವನ್ನು ಮಾಡಬಾರ್ದಾಗಿತ್ತು, ಯಾಕೆ ಮಾಡಿದೆ ಅಂತ ಅಳತಾ ಇದ್ದಾರೆ ಅವರು. ಅದರಿಂದ ಜನರಿಗೆ ತಿಳಿಸ್ತಾ ಇದ್ದಾರೆ. ಭೂತಧೃಕ್ ಕೋಲಭೇತಶಂ. ಭೂತ ಅಂದರೆ ಏಕೋ ವಿಷ್ಣುರ್ ಮಹದ್ಭೂತಂ, ಮಹಾಭೂತನಾದವನು ವಿಷ್ಣು ಪರಮಾತ್ಮ ಶ್ರೀಕೃಷ್ಣ, ಅವನ ದ್ರೋಹ ಮಾಡಿದೆ. ಪರಿಪೂರ್ಣವಾದ ವಸ್ತುವಿಗೆ ಭೂತ ಅಂತ ಕರೀತಾರೆ. ಗಾಯತ್ರಿ ಪ್ರತಿಪಾದ್ಯನಾದ ಭಗವಂತನಿಗೆ ಭೂತ ಎಂಬುದಾಗಿ ಛಾಂದೋಗ್ಯೋಪನಿಷತ್ತು ಕರೆದಿದೆ. ಮತ್ಸ್ಯ ಕೂರ್ಮಾದಿ ಅನಂತ ಅವತಾರಗಳ ಏನು ಪರಮಾತ್ಮನ ಒಂದು ಗುಂಪುಂಟಲ್ಲ, ಆ ಅನಂತ ಅವತಾರಗಳ ಗುಂಪಿಗೆ ಭೂತ ಅಂತ ಹೆಸರು. ಯಾಕೆ ಅಂದರೆ ಪರಿಪೂರ್ಣವಾಗಿದೆ, ಪರಿಪೂರ್ಣವಾದ ವಸ್ತುವಿಗೆ ಭೂತ ಅಂತ ಕರೀತಾರೆ. ಆ ಗುಣಗಳಿಂದ ಪರಿಪೂರ್ಣವಾದ ಜಗತ್ತೆಲ್ಲ ತುಂಬಿಕೊಂಡ ಆ ಭಗವಂತನ ಅನಂತ ಅವತಾರಗಳುಂಟಲ್ಲ, ಅವುಗಳು ಭೂತ. ಅಂತಹ ಸರ್ವಾಂತರ್ಯಾಮಿಯಾದ ಸರ್ವಜೀವಾಂತರ್ಯಾಮಿಯಾದ ಭಗವಂತನನ್ನು ನೀನು ದ್ರೋಹ ಮಾಡಿದಿ ಅನ್ನೋದಕ್ಕಾಗಿ ನಿನಗೆ ಸುಖ ಸಿಗುವುದು ಸಾಧ್ಯ ಇಲ್ಲ, ನಿನಗೆ ಯೋಗ್ಯವಾದ ಗತಿ ನಿನಗೆ ಸಿಕ್ಕಿದೆ ಅಂತ ಬೈತಾ ಅಳತಾ ಇದ್ದಾರೆ. ಸರ್ವೇಷಾಮಿಹ ಭೂತಾನಾಂ ಏಷ ಹಿ ಪ್ರಭವಾಪ್ಯಯ ಗೋಪ್ತಾಚ ತದವಧ್ಯಾಯಿ ನ ಕ್ವಚಿತ್ ಸುಖಮೇಧತೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದಂತಹ ಭಗವಂತ ಅವನು, ಅಂಥವನನ್ನು ನೀನು ತಿರಸ್ಕಾರ ಮಾಡಿದರೆ ನಿನಗೆ ಹೇಗೆ ಸುಖವಾದೀತು? ಆ ಕೆಲಸ ಮಾಡಬಾರ್ದಾಗಿತ್ತು ನೀನು ಅಂತ ಅವರು ಹೇಳ್ತಾ ಇದ್ದಾರೆ. ಅವರು ಕೃಷ್ಣ ಪರಮಾತ್ಮನಲ್ಲಿ ಭಕ್ತಿಯನ್ನಿಟ್ಟುಕೊಂಡು ಒಳ್ಳೆಯ ಮಾತುಗಳನ್ನು ಆಡಿದ್ದನ್ನು ಕೇಳಿ ಕೃಷ್ಣ ಪರಮಾತ್ಮ ಅವರಿಗೂ ಸಮಾಧಾನ ಮಾಡಿ, ಯದ್ಯಪಿ ಇವನು ದುಷ್ಟ ಆದರೂ ಕೂಡ ವ್ಯವಹಾರಕ್ಕನುಗುಣವಾಗಿ ಲೌಕಿಕವಾದ ಅಂತ್ಯ ಸಂಸ್ಕಾರಾದಿಗಳನ್ನೆಲ್ಲ ಪರಮಾತ್ಮ ತಾನೇ ಮಾಡಿಸಿದ್ದಾನೆ ಅವರೆಲ್ಲರದು. ಅವನು ಅವರ ತಮ್ಮ ಸುನೀತ ಅಂತ ಇನ್ನು 7 ಜನ ತಮ್ಮಂದರು, ಅವರೆಲ್ಲರೂ ಅಸುರರೇ, ಭಾರಿ ಭಾರಿ ತಪಸ್ಸು ಮಾಡಿ ರುದ್ರದೇವರ ವರದಿಂದ ಅವಧ್ಯರಾದವರೇ. ಅವರೆಲ್ಲರನ್ನೂ ಸಂಹಾರ ಮಾಡಿದ್ದ ಕೃಷ್ಣ. ಅವರೆಲ್ಲರ ಅಂತ್ಯಕ್ರಿಯೆಯನ್ನು ತಾನೇ ನಿಂತು ಮಾಡಿಸಿ ನೇರವಾಗಿ ತಂದೆ ತಾಯಿಗಳ ಹತ್ರ ಬಂದು ಅವರ ಬಂಧನವನ್ನು ಬಿಡಿಸಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ ಪರಮಾತ್ಮ ಅಂತಾನೆ. ಅವರೇನೂ ಮಾತಾಡ್ತಾ ಇಲ್ಲ, ಆಲಿಂಗನ ಮಾಡಿಕೊಂಡಿದ್ದಾರೆ ಅಷ್ಟೇ, ಮಾತು ಬರ್ತಾ ಇಲ್ಲ ಅವರಿಗೆ, ಕಣ್ಣೀರು ಸುರಿತಾ ಇದೆ. ನಲಬ್ಧೋ ದೈವಹತಯೋರು ವಾಸೋ ನೌ ಭವದಂತಿಕೆ ಯಾಂಬಾಲಾಃ ಪಿತೃಗೇಹಸ್ಥಾಃ ವಿಂದಂತೆ ಲಾಲಿತಾಮುದಂ. ತಂದೆ ತಾಯಿಗಳ ಹತ್ತಿರ ಇದ್ದು ಯಾವ ಒಂದು ತರಹದ ಆನಂದವನ್ನು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಅನುಭವಿಸ್ತಾರೆ, ಆ ಆನಂದ ನನಗೆ ಸಿಗಲೇ ಇಲ್ಲ ಅಂತ ದೇವರಂತಾನೆ. ಈ ಜನ್ಮದಲ್ಲಿ ಅಲ್ಲ, ಆ ಆನಂದ ಎಂದೂ ಸಿಗೋದಿಲ್ಲ ದೇವರಿಗೆ. ಅವನಿಗೆ ಯಾರಿದ್ದಾರೆ? ಪರದೇಶಿ ನೀನು, ಸ್ವದೇಶಿ ನಾನು, ಎನಗೆ ಜನಕನು ನೀನು, ನಿನಗಾರು ಜನಕರು, ಜನನಿ ಇಂದಿರಾದೇವಿ ನಿನಗಾವ ತಾಯಿಯೋ ಅಂತ ಹೇಳ್ತಾರಲ್ಲ, ಹಾಗೆ ಅವನಿಗೆ ಯಾರೂ ತಂದೆ ಇಲ್ಲ, ಯಾರೂ ತಾಯಿ ಇಲ್ಲ, ಯಾವ ಜನ್ಮದೊಳಗೂ ಇಲ್ಲ. ನನಗೆ ತಂದೆ ತಾಯಿಯ ಸುಖ ಇಲ್ಲ ಅಂತ ದೇವರು ಹೇಳಿಕೊಂಡಲ್ಲ, ಅದು ಸತ್ಯ. ಅವನಿಗೆ ತಂದೆ ತಾಯಿಯ ಸುಖ ಇಲ್ಲವೇ ಇಲ್ಲ. ಯಾರಿದ್ದಾರೆ ಅವನಿಗೆ ತಂದೆ ತಾಯಿ? ತಂದೆ ತಾಯಿ ಆಗಿ ತಾನು ಇನ್ನೊಬ್ಬರಿಗೆ ಸುಖ ಕೊಟ್ಟಾನೇ ಹೊರತು ಸರ್ವರಿಗೂ ತಂದೆ ತಾಯಿ ಮಾತಾ ಬಂಧು ಸಖ ಎಲ್ಲವೂ ಆಗಿ, ಆದರೆ ತನಗಿನ್ನೊಬ್ಬರು ತಂದೆ ತಾಯಿಗಳು ಯಾರಿಲ್ಲ. ಆದ್ದರಿಂದ ಅಂತಹ ಪರಮಾತ್ಮ ಅವರಿಗೆ ವಿಡಂಬನ ಮಾಡ್ತಾ ಹೇಳ್ತಾನೆ, ನನಗೆ ಯಾವ ವಿಧವಾಗಿರತಕ್ಕಂತಹ ಸುಖವನ್ನು ಅನುಭವಿಸಲಿಕ್ಕಾಗಲಿಲ್ಲ. ಸುಖ ಅನುಭವಿಸುವುದು ಹಾಗಿರಲಿ, ಸೇವೆ ಮಾಡಬೇಕಾಗಿತ್ತಲ್ಲ, ಅದನ್ನೂ ಮಾಡಲಿಲ್ಲ. ತಂದೆ ತಾಯಿಗಳ ಸೇವೆಯನ್ನು ಮಕ್ಕಳು ಮಾಡಬೇಕು ಅಂತ ಜನರಿಗೆ ತಿಳಿಸುವುದಕ್ಕಾಗಿ ಪರಮಾತ್ಮ ಕೆಲವು ಮಾತುಗಳನ್ನು ಅಂತಾನೆ. ಸರ್ವಾರ್ಥ ಸಂಭವೋ ದೇಹ ಜನಿತಃ ಪೋಷಿತೋ ಯತಃ ನತಯೋರ್ಯಾತಿ ನಿರ್ವೇಶಂ ಪಿತ್ರೋಹೋ ಮರ್ತ್ಯಃ ಶತಾಯುಷ. ಧರ್ಮವನ್ನು ಸಂಪಾದನೆ ಮಾಡಬೇಕು ಈ ದೇಹದಿಂದ, ಅರ್ಥವನ್ನು ಪಡೆಯಬೇಕು, ಹಣ ಗಳಿಸಬೇಕು, ಸುಖ ಪಡಬೇಕು, ಐಶ್ವರ್ಯ ಅನುಭವಿಸಬೇಕು, ಸಂಪತ್ತು ಅಧಿಕಾರ ಬೇಕು ಈ ದೇಹದಿಂದ, ಕಾಮೋಪಭೋಗ ಮಾಡಬೇಕು ಇದೇ ದೇಹದಿಂದ, ಕೊನೆಗೂ ಶಾಶ್ವತವಾದ ಚಿರಂತನವಾದ ಮೋಕ್ಷವನ್ನು ಪಡೆಯಬೇಕು, ಅನಂತ ಸೌಖ್ಯವನ್ನು ಅನುಭವಿಸಬೇಕು ಇದೇ ದೇಹದಿಂದ. ಅರ್ಥಾತ್ ಇದೇ ದೇಹದಿಂದ ಸಾಧನೆ ಮಾಡಿ, ಇದೇ ದೇಹದಲ್ಲಿ ಮೋಕ್ಷ ಆಗುವುದಿಲ್ಲ, ಇದೇ ದೇಹದೊಳಗಿದ್ದು ಧರ್ಮ ಮಾಡಿ, ಸಾಧನೆ ಮಾಡಿ, ಪುಣ್ಯ ಸಂಪಾದನೆ ಮಾಡಿ, ಶಾಸ್ತ್ರಜ್ಞಾನವನ್ನು ಸಂಪಾದನೆ ಮಾಡಿ, ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಮೋಕ್ಷದ ಸುಖವನ್ನು ಅನುಭವಿಸಬೇಕು. ಹಾಗಾದರೆ ಅನಂತ ಕಾಲದ ಮೋಕ್ಷವನ್ನು ನಾವು ಅನುಭವಿಸುವುದಕ್ಕೂ ನಮಗೆ ಈ ದೇಹ ಬೇಕು. ಆ ದೇಹವನ್ನು ಕೊಟ್ಟವರು ತಂದೆ ತಾಯಿಗಳು.
ಈ ಜನ್ಮದೊಳಗಿದ್ದಾಗ ಸುಖವನ್ನು ಅನುಭವಿಸಬೇಕಾದರೆ ಈ ದೇಹ ಬೇಕು, ಅದಕ್ಕೆ ದೇಹವನ್ನು ಕೊಟ್ಟವರು ತಂದೆ ತಾಯಿಗಳು. ಅಂಥವರ ಉಪಕಾರವನ್ನು ಒಂದು 100 ವರ್ಷ ಸತತವಾಗಿ ಅವರ ಸೇವೆ ಮಾಡಿದರೂ ಕೂಡ ತೀರಿಸಲು ಸಾಧ್ಯ ಇಲ್ಲ. ಅಂಥದ್ದು ನಾನು ನಿಮ್ಮ ಹತ್ರನೇ ಇರಲಿಲ್ಲ, ಎಲ್ಲಿಯೋ ಇದ್ದು ಬಿಟ್ಟೆ, ನಿಮ್ಮ ಸೇವೆಯನ್ನೇ ಮಾಡಲಿಲ್ಲ ಅಂತ ಪರಮಾತ್ಮ ಅಂತಾನೆ. ಉಳಿದ ಮಕ್ಕಳಿಗೆ ತಿಳಿಸ್ತಾನೆ, ತಂದೆ ತಾಯಿಗಳ ಸೇವೆಯನ್ನು ಅಖಂಡವಾಗಿ ಮಾಡಿ, ಅವರಿರುವವರೆಗೆ ಜೀವತೋ ವಾಕ್ಯಕರಣಾತ್, ಅಖಂಡವಾಗಿ ಅವರ ಮಾತುಗಳನ್ನು ಕೇಳ್ತಾ, ಅವರ ವಾಕ್ಯವನ್ನು ಪರಿಪಾಲನೆ ಮಾಡ್ತಾ, ಅವರನ್ನು ಸಂತೋಷಪಡಿಸ್ತಾ ಜೀವನವನ್ನು ಕಳೆಯುವುದೇ ಇದು ಮಕ್ಕಳ ಕರ್ತವ್ಯ. ಅದರಿಂದಲೇ ಅವರಿಗೆ ಒಳ್ಳೆಯದಾಗ್ತದೆ. ಮಹಾಭಾರತ ಬಹಳ ನಿಷ್ಠುರವಾಗಿ ಹೇಳ್ತದೆ. ಸಕಲ ಯಜ್ಞಗಳನ್ನು ಮಾಡಿ, ಎಲ್ಲ ವಿಧವಾದಂತಹ ತೀರ್ಥಯಾತ್ರೆಗಳನ್ನು ಮಾಡಿ, ದೇವರ ಪೂಜೆಯನ್ನು ಮಾಡಿ, ದಾನ ಮಾಡಿ, ಧರ್ಮ ಮಾಡಿ, ತಂದೆ ತಾಯಿ ಗುರುಗಳನ್ನು ಸೇವಿಸದೇ ಇದ್ದರೆ, ಪಿತಾ ಮಾತಾ ತಥಾ ಆಚಾರ್ಯ ಇವರ ಸೇವೆಯನ್ನು ಮಾಡದೇ ಇದ್ದರೆ ಇಷ್ಟೆಲ್ಲ ಮಾಡಿದ್ದು ಕೂಡ ವ್ಯರ್ಥವಾಗ್ತದೆ. ತಂದೆ ತಾಯಿಗಳ ಸೇವೆಯನ್ನು ಮಾಡಬೇಕು, ಅವರ ಮಾತನ್ನು ಕೇಳಬೇಕು, ಗುರುಗಳ ಸೇವೆಯನ್ನು ಮಾಡಬೇಕು, ಮಾಡಿ ಇನ್ನುಳಿದ ಎಲ್ಲ ಧರ್ಮ ಕಾರ್ಯಗಳನ್ನು ತಾನು ಮಾಡಬೇಕು. ಅಂದಾಗ ಆ ಧರ್ಮ ಕಾರ್ಯದ ಫಲವನ್ನು ಅನುಭವಿಸ್ತಾನೆ. ಇಲ್ಲದೇ ಇದ್ದರೆ ಮಾಡಿದ್ದೆಲ್ಲ ವ್ಯರ್ಥವಾಗ್ತದೆ ಅಂತ ಅತ್ಯಂತ ಸ್ಪಷ್ಟವಾಗಿ ಮಹಾಭಾರತ ಎರಡೆರಡು ಮೂರು ಮೂರು ಕಡೆಗೆ ಅಧ್ಯಾಯದಲ್ಲಿ, ಇಡೀ ಅಧ್ಯಾಯಗಳಲ್ಲಿ ಇದನ್ನೇ ಪ್ರತಿಪಾದನೆ ಮಾಡ್ತದೆ. ಆ ಮಾತನ್ನು ಸಂಕ್ಷಿಪ್ತವಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ನತಯೋರ್ಯಾತಿ ನಿರ್ವೇಶಂ ಪಿತ್ರೋಹೋ ಮರ್ತ್ಯಃ ಶತಾಯುಷ ಯಸ್ತಯೋರಾತ್ಮಜಃ ಕಲ್ಪಃ ಆತ್ಮನಾ ಚ ಧನೇನ ಚ ವೃತ್ತಿಂ ನ ದದ್ಯಾತ್ತಂ ಪ್ರೇತ್ಯ ಸ್ವಮಾಂಸಂ ಖಾದಯಂತಿ. ಯಾವ ವ್ಯಕ್ತಿ ಚೆನ್ನಾಗಿ ಗಟ್ಟಿಮುಟ್ಟಿ ತಾನೇ ಕೈಕಾಲು ಮುರ್ಕೊಂಡಿದ್ದ, ಅಶಕ್ತ ಆಗಿದ್ದ ಅಂದರೆ ತಂದೆ ತಾಯಿಗಳಿಂದ ಸೇವೆ ಮಾಡಿಸ್ಕೋತೇ ಇರಬೇಕು, ಅದಕ್ಕೆ ಉಪಾಯ ಇಲ್ಲ. ತನಗೇನು ಕೈಲಾಗ್ತದೋ ಅಷ್ಟನ್ನು ಮಾಡಬೇಕು, ಮಾತಾದರೂ ಒಳ್ಳೇದಾಡಬೇಕು. ಕನಿಷ್ಠ ಪಕ್ಷ ಬಾಯಿಯಿಂದ ಬೈದೇ ಇದ್ರೆ ಸಾಕು. ಕೆಲವರು ಅಂಥವ್ರು ಇರ್ತಾರ್ರಿ, ಅಂಗವಿಕಲರು ಅಂಥೇಳಿ ಪಾಪ ಅಂತ ಎಲ್ಲರಿಗಿಂತ ಹೆಚ್ಚು ಅವ್ವ ಅಪ್ಪ ಪ್ರೀತಿ ಮಾಡ್ತಿರ್ತಾರೆ ಅವ್ರ ಮೇಲೆ. ಇವ್ರಿಗೆ ಓಡಾಡ್ಲಿಕ್ಕಾಗೋದಿಲ್ಲ, ಕುಳಿತಲ್ಲೇನೆ ಸೈಕಲ್ ಮೇಲೇನೆ ಕೂತು ಬೈತಿರ್ತಾರೆ. ಅಂಥ ಮಹಾನುಭಾವರು ಇರ್ತಾರೆ. ಅಷ್ಟು ಮಾಡದೇ ಇದ್ರೂ ಸಾಕು ಕನಿಷ್ಠ. ಆದರೆ ಕಲ್ಪಃ, ಯಾವನಿಗೆ ಸಾಮರ್ಥ್ಯ ಇದೆ ಆ ವ್ಯಕ್ತಿ ಮಾತ್ರ ತನ್ನ ದೇಹ ಗಟ್ಟಿ ಇದ್ದರೆ, ಸಂಪತ್ತು ಚೆನ್ನಾಗಿದ್ದರೆ, ತನ್ನ ಎಲ್ಲ ದೇಹದ ಶಕ್ತಿ, ತನ್ನ ಸಂಪತ್ತು, ತಾನು ಗಳಿಸಿದ ದುಡ್ಡು ಎಲ್ಲವನ್ನೂ ಕೂಡ ಆ ಪರಮಾತ್ಮನಿಗೆ, ತಂದೆ ತಾಯಿಗಳಿಗೆ ಸೇವೆಗೆ ಉಪಯೋಗಿಸಬೇಕು ಎಂಬುದಾಗಿ ಹೇಳ್ತಾರೆ. ವೃತ್ತಿಂ ನ ದದ್ಯಾತ್ತಂ ಪ್ರೇತ್ಯ, ಹಾಗೆ ಯಾರು ಮಾಡೋದಿಲ್ಲ, ಸ್ವಮಾಂಸಂ ಖಾದಯಂತಿಹಿ, ಅವನ ಮಾಂಸವನ್ನೇ ಅವನಿಗೆ ತಿನ್ನಿಸ್ತಾರಂತೆ ನರಕದಲ್ಲಿ. ಆ ತರಹದ ಘೋರವಾದ ಶಿಕ್ಷೆಯನ್ನು ಕೊಡ್ತಾರೆ. ನಿನ್ನ ಮಾಂಸ, ನಿನ್ನೆ ಶ್ವೇತರಾಜನ ಕಥೆ ಕೇಳಿದ್ರಲ್ಲ, ಹಾಗೆ ಅನ್ನದಾನ ಮಾಡದೆ ಯಜ್ಞ ಮಾಡಿದ್ದಕ್ಕೆ ತನ್ನ ಮಾಂಸವನ್ನೇ ತಾನು ತಿನ್ನುವ ಪ್ರಸಂಗ ಬಂತು ಅಂತ. ಹಾಗೆ ಇವನಿಗೆ ತಂದೆ ತಾಯಿಗಳ ಸೇವೆಯನ್ನು ಮಾಡದೇ ಇದ್ದರೆ, ಯಾವ ದೇಹವನ್ನು ಕೊಟ್ಟ ತಂದೆ ತಾಯಿಗಳ ಉಪಕಾರವನ್ನು ನೀನು ಸ್ಮರಣೆ ಮಾಡಿಲ್ಲ, ಆ ದೇಹ ಕೊಟ್ಟ ಉಪಕಾರ ಸ್ಮರಣೆ ಮಾಡದೇ ಇದ್ದದ್ದಕ್ಕೆ ದೇಹವನ್ನೇ ತಿಂದು ಬದುಕುವ ಒಂದು ಘೋರವಾದಂತಹ ಶಿಕ್ಷೆಯನ್ನು ನೀನು ಅನುಭವಿಸಬೇಕಾಗ್ತದೆ ಅಂತ ಶಾಸ್ತ್ರ ಹೇಳುತ್ತದೆ. ಸ್ವಮಾಂಸಂ ಖಾದಯಂತಿ ಮಾತರಂ ಪಿತರಂ ವೃದ್ಧಂ ಭಾರ್ಯಾಂ ಸಾಧ್ವೀಂ ಸುತಂ ಶಿಶುಂ ಗುರುಂ ವಿಪ್ರಂ ಪ್ರಪನ್ನಂಚ ಕಲ್ಪೋ ಬಿಭ್ರತ್ ಶ್ವಸನ್ ಮೃತಃ. ಸಾಧ್ವಿಯಾಗಿರತಕ್ಕಂತಹ ಹೆಂಡತಿ, ಅತ್ಯಂತ ಸಣ್ಣ ಮಗು ಅಥವಾ ವೃದ್ಧರಾದ ತಂದೆ ತಾಯಿಗಳು, ಗುರುಗಳು, ಜ್ಞಾನಿಗಳು ಅಥವಾ ತನಗೆ ಶರಣ ಬಂದವರು, ಇಂಥವರನ್ನು ಯಾರು ರಕ್ಷಣೆ ಮಾಡೋದಿಲ್ಲ. ಅವನು ಹೇಗೆ ಅಂದರೆ ಅವನು ಶವ, ಹೆಣ ಇದ್ದ ಹಾಗೆ. ಶ್ವಸನ್ ಮೃತಃ, ಶ್ವಾಸ ಆಡಿಸುವ ಒಂದು ಹೆಣ. ಕೆಲವು ಹೆಣಗಳು ಶ್ವಾಸೋಚ್ಛ್ವಾಸ ಮಾಡೋದಿಲ್ಲ. ಈ ಹೆಣ, ಇದು ಹೆಣನೇ, ಆದರೆ ಶ್ವಾಸೋಚ್ಛ್ವಾಸ ಮಾಡ್ತಾ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದ ಹೆಣ ಅಷ್ಟೇ ಹೊರತು ಬೇರೆ ಏನಲ್ಲ ಅಂತ ಅರ್ಥ. ಕೆಲವೇನೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ, ನೀವು ಹಳ್ಳಿಯವರವ್ರಿಗೆ ಗೊತ್ತಿರ್ಬೇಕು, ರಣ ಹೇಳೋದು ಅಂತಂತಾರೆ ಅಂತ ಕೇಳಿವಿ. ಹೆಣನೂ ಎದ್ದು ಓಡಾಡ್ತಾವಂತೆ ಕೆಲವು ಸಲ. ಆ ರೀತಿ ಹೆಣಗಳು ಓಡಾಡಿದ್ರೆ ಹೇಗೆ ಕಾಣಿಸ್ಬೇಕೋ ಹಾಗೆ ಇವನು ಓಡಾಡ್ತಾ ಇದ್ದಾನೆ ಅಂತ ಅರ್ಥ ಅಷ್ಟೇ ಹೊರತು ಹೆಣಕ್ಕಿಂತಲೂ ಏನೂ ಹೆಚ್ಚು ವೈಶಿಷ್ಟ್ಯ ಇವನೊಳಗಿಲ್ಲ. ಅಂತಹ ನೀಚನಾಗಿದ್ದಾನೆ ಅಂತ ಕೃಷ್ಣ ಪರಮಾತ್ಮ ಬೈತಾ ಇದ್ದಾನೆ. ಇದು ಮತ್ತೆ ತಾನು ಬೈದುಕೊಳ್ಳೋದಕ್ಕಿಂತಲೂ ವಸುದೇವ ದೇವಕಿಯರಿಗೆ ಅಥವಾ ಅಲ್ಲಿ ಕೇಳುವ ಉಳಿದ ಜನರಿಗೆ ಹೇಳ್ತಾ ಇದ್ದಾನೆ, ನೀವಿದನ್ನು ತಿಳಿಯಿರಿ ಅಂತ. ಯಾಕೆ ಅಂದರೆ ನನ್ನ ತಂದೆ ತಾಯಿಗಳು ನೀವಲ್ಲ, ನಿಮ್ಮ ತಂದೆ ತಾಯಿ ನಾನು. ನನ್ನ ಸೇವೆ ಮಾಡದೇ ಇದ್ದರೆ, ದೇಹ ಗಟ್ಟಿಯಾಗಿರುವಾಗ ನೀವು ಮಾಡದೇ ಇದ್ದರೆ ನಿಮ್ಮ ಜನ್ಮ ಹಾಳಾಗ್ತದೆ, ಎಚ್ಚರ ಇರಲಿ ಅಂತ ದೇವರು ಸೂಚನೆ ಮಾಡ್ತಾ ಇದ್ದಾನೆ ಅವರಿಗೆ. ಯಾಕೆಂದರೆ ಬಂಧನದಿಂದ ಬಿಡಿಸಿದ ಅವರು ಇಷ್ಟು ದಿವಸ ಕಬ್ಬಿಣದ ಸರಪಳಿಯಲ್ಲಿ ಕಟ್ಟಿಸಿಕೊಂಡು ಒದ್ದಾಡ್ತಾ ಇದ್ರು. ಆ ಬಂಧನದಿಂದ ತಂದೆ ತಾಯಿಗಳನ್ನು ಬಿಡಿಸಿದ ದೇವರು ವಿಚಾರ ಮಾಡಿದ, ಈ ಕಬ್ಬಿಣದ ಸರಪಳಿಯಿಂದ ಇವರನ್ನು ಬಿಡಿಸಿದೆ, ಆದರೆ ನಮ್ಮ ತಂದೆ ತಾಯಿಗಳು ಅನ್ನೋದಕ್ಕೆ ಬರೀ ಕಬ್ಬಿಣದ ಸರಪಳಿಯಿಂದ ಬಿಡಿಸಿದರೆ ಆಯ್ತೆ, ಅದನ್ನು ಯಾವ ಮಗನೂ ತಮ್ಮ ಅವ್ವ ಅಪ್ಪಗೆ ಮಾಡೇ ಮಾಡ್ತಾನೆ ಅಷ್ಟು ಕೆಲಸ. ಅವ್ವ ಅಪ್ಪನ ಕಟ್ಟಿ ಹಾಕಿದ್ದಾರೆ ಅಂದರೆ ತಾನು ಹೋಗಿ ಬಿಡಿಸ್ಕೊಂಡು ಬರ್ತಾನೆ, ದುಡ್ಡು ಕೊಟ್ಟಾದರೂ ಬಿಡಿಸ್ಕೊಂಡು ಬರ್ತಾನೆ, ಜಗಳಾಡಿ ಆದರೂ ಬಿಡಿಸ್ಕೊಂಡು ಬರ್ತಾನೆ, ಏನೋ ಮಾಡ್ತಾನೆ. ಆದರೆ ಸರ್ವೋತ್ತಮನಾದ ನಾನು ಇವರನ್ನು ಬಿಡಿಸುವಾಗ ಬರೀ ಈ ಕಬ್ಬಿಣದ ಸರಪಳಿ ಬಿಡಿಸಿದರೆ ನಾನು ಬಿಡಿಸಿದ್ದಕ್ಕೇನು ಹೆಚ್ಚಿನ ವೈಶಿಷ್ಟ್ಯ ಬಂತು? ಹಾಗಾದರೆ ಇವರನ್ನು ಬರೀ ಈ ಸರಪಳಿಯಿಂದ ಬಿಡಿಸುವುದಲ್ಲ, ಇವರಿಗೇನು ಸಂಸಾರದೊಳಗೆ ಅತಿಯಾದ ಮೋಹ ಇದೆ ಅದನ್ನೂ ಬಿಡಿಸಿ ಇವರಿಗೆ ಮೋಕ್ಷವನ್ನೇ ನಾನು ಕೊಡಬೇಕು ಅನ್ನೋದಕ್ಕೆ ತನ್ನ ತತ್ವವನ್ನೇ ತಾನು ಈ ರೀತಿಯೊಳಗೆ ದೇವರು ಉಪದೇಶ ಮಾಡ್ತಾ ಇದ್ದಾನೆ. ನಾನೇ ತಂದೆ, ನಾನೇ ತಾಯಿ, ನಾನೇ ಗುರು, ನಾನೇ ಸರ್ವಸ್ವ, ನನ್ನನ್ನು ಮರೆಯಬೇಡಿ, ಕೇವಲ ನಾನು ಮಗ ಅಂತ ಭಾವಿಸಬೇಡಿ ಅಂತ ಒಳಗಿನ ಆಕೂತ ಪರಮಾತ್ಮನದು. ಆ ರೀತಿಯಲ್ಲಿ ಅವರಿಗೆ ಉಪದೇಶ ಮಾಡಿದ. ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಆದರೂ ಭಗವಂತನ ಮಾಯೆಯಿಂದ ಮತ್ತೆ ಅವರಿಗೆ ಎಲ್ಲವೂ ಮರೆತು ಹೋಗಿದೆ, ನಮ್ಮ ಮಗ ಅಂತ ತಿಳಿತಾರೆ. ತಿಳಿದು ತೊಡೆಯ ಮೇಲೆ ಕೂಡಿಸಿಕೊಂಡು ಆಲಿಂಗನ ಮಾಡಿಕೊಂಡು ಆನಂದ ಬಾಷ್ಪಗಳನ್ನು ಸುರಿಸ್ತಾ ಇದ್ದಾರೆ. ಏನೂ ಮಾತಾಡಲಿಲ್ಲ, ಕೇವಲ ಭಗವಂತನ ಮಾತುಗಳನ್ನು ಕೇಳಿದ್ದಾರೆ. ಅವರಿಗೆ ಮಾತಾಡಲಿಕ್ಕೆ ಬರ್ತಾ ಇಲ್ಲ. ಕೃಷ್ಣ ಪರಮಾತ್ಮ ಅಲ್ಲಿಂದ ತಮ್ಮ ಅಜ್ಜ ಉಗ್ರಸೇನ ಮಾತಾಮಹನ ಹತ್ರ ಹೋಗಿ ಆ ಉಗ್ರಸೇನನಿಗೆ ಮತ್ತೆ ರಾಜ್ಯವನ್ನು ಕೊಟ್ಟಿದ್ದಾನೆ. ಪರಮಾತ್ಮ ಹೇಳಿದ, ನಾನು ರಾಜನಾಗುವುದಿಲ್ಲ, ರಾಜ್ಯದ ಆಶೆಗೆ ನಾನು ಕಂಸನನ್ನು ಕೊಂದದ್ದೇ ಅಲ್ಲ, ನಾನಾಗೋದೇನು ರಾಜ, ನಾನು ರಾಜ ಇದ್ದೇ ಇದ್ದೇನೆ, ಯಾರೇನಿಲ್ಲ ಅವರದಾಗಬೇಕು, ನಾನು ಜಗತ್ತಿಗೆ ರಾಜ ಯಾವಾಗಲೂ, ನಾನು ರಾಜನಾಗೋದಕ್ಕೆ ಯಾರನ್ನು ಕೊಲ್ಲಬೇಕಾಗಿಲ್ಲ, ನಾನು ಯಾವಾಗಲೂ ರಾಜನೇ. ಹಾಗಾದರೆ ನಿನ್ನ ರಾಜ್ಯವನ್ನು ಕಸದುಕೊಂಡು ನಿನ್ನನ್ನು ಹೊರಗೆ ಹಾಕಿ ನಿನ್ನನ್ನು ಕಾರಾಗೃಹದೊಳಗಿಟ್ಟು ತಾನು ರಾಜನಾಗಿದ್ದ ಅವನು, ಅದಕ್ಕೆ ನೀನು ರಾಜನಾಗು. ಜೊತೆಗೆ ಯದುವಂಶದೊಳಗೆ ಹುಟ್ಟಿದವರು ನಾವು, ಯಯಾತಿಯ ಶಾಪ ಇದೆ, ಪೂರ್ವವಂಶದಲ್ಲಿ ಹುಟ್ಟಿದವರಿಗೆ ರಾಜ್ಯ, ಯದುವಂಶದಲ್ಲಿ ಹುಟ್ಟಿದವರಿಗೆ ರಾಜ್ಯ ಇಲ್ಲ ಅಂತ. ಆದ್ದರಿಂದ ನಾನು ರಾಜ್ಯವನ್ನು ಸ್ವೀಕಾರ ಮಾಡೋದಿಲ್ಲ. ಒಂದರ್ಥದೊಳಗೆ ಅವನು ಯದುವಂಶದೊಳಗೆ ಬಂದವನಾದರೂ ಕೂಡ ವಿಜಯಧ್ವಜ ತೀರ್ಥರು ಹೇಳ್ತಾರೆ, ಯದುವಂಶದೊಳಗಿದ್ದರೂ ಸ್ವಲ್ಪ ಕುಲ ಬೇರೆ, ಭೋಜ ಕುಲ, ಅದಕ್ಕೆ ಸೇರಿದವನಾದ್ದರಿಂದ ನೀನು ರಾಜನಾಗು ಪರವಾಗಿಲ್ಲ, ನಾನು ಮಾತ್ರ ರಾಜನಾಗೋದಿಲ್ಲ ಅಂತ ಹೇಳಿ, ಹಾಗಾದರೆ ಎಂಥೆಂತಹ ಮಹಾಕ್ರೂರರಿದ್ದಾರೆ, ನನಗಿಷ್ಟು ವಯಸ್ಸಾಗಿದೆ, ಮುದುಕ, ನಾನೇನು ರಾಜ್ಯ ಆಳ್ತೇನೆ, ನೀನು ಸುಮ್ಮನೆ ಕೂಡು ಸಾಕು. ಒಂದು ಹುಳವನ್ನು ಸಿಂಹಾಸನದ ಮೇಲೆ ಕೂಡಿಸಿ ರಾಜ್ಯ ಆಳಿಸಿದವನು ದೇವರು. ಕ್ರಿಮಿಯಿಂದ ರಾಜ್ಯವಾಳಿಸಿದೆ ಅಂತ ವೇದವ್ಯಾಸ ದೇವರಿಗೆ ಹೇಳ್ತಾರೆ. ಒಂದು ಕೀಟ ಹಾದಿಯಲ್ಲಿ ಭೇಟಿಯಾಯಿತು, ಹುಳ, ನೀನು ರಾಜನಾಗ್ತೀಯೇನೋ ಅಂತ ಕೇಳಿದರು, ಹ್ಞೂ ಅಂತು. ಅದನ್ನು ಕೂಡಿಸಿ ರಾಜ್ಯ ಆಳಿಸ್ತಾರೆ ವೇದವ್ಯಾಸ ದೇವರು. ಜನ್ಮಾಂತರದೊಳಗೆ ವಿಶೇಷ ಪುಣ್ಯ ಮಾಡಿದ್ದ ಅವನು. ಅವನಿಗೇನೊಂದು ಆಶೆ ಅಂದರೆ ಇದೇ ದೇಹದಿಂದಲೇ ನಾನು ರಾಜನಾಗಬೇಕು ಅಂತ. ಆಗ ಮಹಾರಾಯ ಅಂದರು. ಅಘಟಿತ ಘಟನಾ ಶಕ್ತಿ ಇರುವ ಪರಮಾತ್ಮ ಉಗ್ರಸೇನನಿಂದ ರಾಜ್ಯವಾಳಿಸೋದೇನು ದೊಡ್ಡದು. ಕೃಷ್ಣ ಅಂದ, ಎಲ್ಲ ರಾಜರೂ ನೀನು ಕುಳಿತಲ್ಲೇ ತಾವಾಗೇ ಬಂದು ನಮಸ್ಕಾರ ಮಾಡಿ ನಿನಗೇನು ಕಪ್ಪು ಕಾಣಿಕೆಗಳನ್ನು ಸಮರ್ಪಣೆ ಮಾಡಬೇಕೋ ಅದನ್ನು ಮಾಡೋ ವ್ಯವಸ್ಥೆ ನನ್ನದು. ಬಲಿಂಹರಂತ್ಯವನತಾಹ ವಿಬುಧಾದಯ, ಎಂಥೆಂತಹ ದೇವತೆಗಳೇ ಬಂದು ನಿನಗೆಲ್ಲ ಒಪ್ಪಿಸ್ತಾರೆ. ಇನ್ನು ಸಾಮಾನ್ಯ ರಾಜರ ವಿಚಾರ ಏನು, ನೀನೇನು ಚಿಂತೆ ಮಾಡಬೇಡ ಅಂತ ಪರಮಾತ್ಮ ಭರವಸೆಯನ್ನು ಕೊಟ್ಟು ಅವನನ್ನು ರಾಜನನ್ನು ಮಾಡಿದ್ದಾನೆ. ಆ ರೀತಿಯಾಗಿ ಮಾಡಿ ಎಷ್ಟೆಷ್ಟೋ ಜನ, ಸಾವಿರಾರು ಜನರು, ಯಾದವರು, ಭೋಜರು, ಅಂಧಕರು, ವೃಷ್ಣಿಗಳು, ಅಲ್ಲಿ ಮಥುರಾ ಪಟ್ಟಣದಲ್ಲಿ ವಾಸ ಮಾಡತಕ್ಕಂಥವರೆಲ್ಲರೂ ಕೂಡ ಈ ಕಂಸನ ದೌರ್ಜನ್ಯಕ್ಕೆ ಹೆದರಿ ಎಲ್ಲರೂ ಅಲ್ಲಿಂದ ಬೇರೆ ಬೇರೆ ದೇಶಗಳಿಗೆ ಮೈಗ್ರೇಟ್ ಆಗಿ ಹೋಗಿಬಿಟ್ಟಿರ್ತಾರೆ. ಕೃಷ್ಣ ಪರಮಾತ್ಮ ಎಲ್ಲರಿಗೂ ಪತ್ರ ಹಾಕಿದ, ಕಂಸ ಸತ್ತಿದ್ದಾನೆ, ಎಲ್ಲರೂ ನಿಮ್ಮ ನಿಮ್ಮ ಮನೆಗೆ ಬನ್ನಿ, ಮನೆಯೆಲ್ಲ ಖಾಲಿ ಇವೆ, ಮನೆ ತುಂಬಿ ಚೆನ್ನಾಗಿ ಸುಖವಾಗಿ ಮೊದಲೇ ಹೇಗಿದ್ರೋ ಹಾಗೆ ಐಶ್ವರ್ಯವನ್ನು ಅನುಭವಿಸ್ತಾ ಆನಂದದಿಂದ ನೀವಿರಬಹುದು ಅಂತ ಅವರೆಲ್ಲರನ್ನೂ ತಮ್ಮ ತಮ್ಮ ಮನೆಗೆ ಕರೆಸಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ ಪರಮಾತ್ಮ.
ಇದಾದ ಮೇಲೆ ನಂದನಿಗೆ ಯಶೋದೆಗೆ ಭೇಟಿಯಾಗ್ತಾನೆ. ಅವರೆಲ್ಲ ಇವನನ್ನು ಕಳಿಸ್ಲಿಕ್ಕೆ ಬಂದಿದ್ದಿರಲ್ಲ, ಅವನಿಗಂತಾನೆ, ನಿಜವಾಗಿ ನೀವೇ ತಂದೆ ತಾಯಿಗಳು ಅಂದ. ಸಪಿತಾ ಸಾಚ ಜನನಿ ಯೌ ಪುಷ್ಣೀತಾಂ ಸ್ವಪುತ್ರವತ್ ಶಿಶೂನ್ ಬಂಧುಭಿರುತ್ಸೃಷ್ಟಾನ್ ಅಕಲ್ಪೈ ಪೋಷರಕ್ಷಣೆ. ತಂದೆ ತಾಯಿಗಳಂತೆ ನನ್ನನ್ನು ರಕ್ಷಣೆ ಮಾಡಿದ್ದರಿಂದ ನೀವೇ ನನಗೆ ನಿಜವಾದ ತಂದೆ ತಾಯಿಗಳು. ವಸುದೇವ ದೇವಕಿಯರ ಮಗನಾನಾದರೂ ಕೂಡ ನೀವು ನನ್ನನ್ನು ಪೋಷಣೆ ಮಾಡಿದ್ದೀರಿ. ಯಾರು ಪೋಷಣೆ ಮಾಡ್ತಾರೋ ಅವರೇ ನಿಜವಾದ ತಂದೆ ತಾಯಿಗಳು. ನೀವೇ ನನ್ನ ತಂದೆ ತಾಯಿಗಳಾದದ್ದರಿಂದ ನೀವು ಮಾಡಿದ ಉಪಕಾರ ಬಹಳ ಅಂತ ಅವರಿಗೆ ಹೇಳ್ತಾನೆ. ಆದರೆ ನಿಮ್ಮ ನಿಮ್ಮ ಊರಿಗೆ ನೀವು ಹೋಗ್ರಿ, ಮತ್ತೆ ಪುನಃ ನಾನು ನಿಮ್ಮ ಭೇಟಿಗೋಸ್ಕರ ಬರ್ತೇನೆ ಅಂತ ಆಶ್ವಾಸನವನ್ನು ಕೊಟ್ಟು ಕೃಷ್ಣ ಪರಮಾತ್ಮ ಅವರೆಲ್ಲರನ್ನು ಕೊಟ್ಟು ಕಳಿಸಿದ್ದಾನೆ. ಇಷ್ಟಾದರೂ ಕೃಷ್ಣ ಪರಮಾತ್ಮನಿಗೆ ಇನ್ನೂ ಉಪನಯನ ಸಂಸ್ಕಾರವೇ ಆಗಿಲ್ಲ. ನೀಲಾನ ಜೊತೆಗೆ ಮದುವೆ ಆಯಿತು, ಎಲ್ಲ ಅಸುರರ ಸಂಹಾರ ಆಯಿತು, ಕಂಸನ ಸಂಹಾರ ಆಯಿತು, ಎಲ್ಲ ಮಾಡಿ ಮುಗಿಸಿದ ಕೃಷ್ಣ ಪರಮಾತ್ಮ. ಆದರೆ ಇನ್ನೂ ಉಪನಯನವಾಗಿರಲಿಲ್ಲ. ಉಪನಯನವಾಗಿರಲಿಲ್ಲ ಅಂದರೆ ಅಷ್ಟೊತ್ತಿಗೆ 25-30 ವರ್ಷ ಆಗಿತ್ತು ಅಂತ ಇಟ್ಕೋಬೇಡ್ರಿ. ಸಕಾಲಕ್ಕೆ ಉಪನಯನ ಆಗಿದೆ. 8 ವರ್ಷದೊಳಗೆ ಇಷ್ಟೆಲ್ಲ ಕೆಲಸ ಮಾಡೇನ ಪರಮಾತ್ಮ. ಆ ಎಲ್ಲ ಅಸುರರ ಸಂಹಾರವನ್ನು ಮಾಡಿ ದುರ್ಜನರ ಸಂಹಾರವನ್ನು ಮಾಡಿರತಕ್ಕಂತಹ ಪರಮಾತ್ಮ ಉಪನಯನವನ್ನು ಮಾಡಿಸಿಕೊಳ್ತಾ ಇದ್ದಾನೆ. ಎಷ್ಟು ಸುಂದರವಾಗಿದೆ ನೋಡಿ. ಉಪನಯನ ಆದ ಕ್ಷಣದಿಂದ ಮಾಡಬೇಕಾದದ್ದು ಬ್ರಹ್ಮಚರ್ಯ, ವೇದಗಳ ಅಧ್ಯಯನ. ಕೃಷ್ಣ ಪರಮಾತ್ಮ ಮುಂದೆ ವೇದಗಳ ಅಧ್ಯಯನಕ್ಕೆ ಸಾಂದೀಪನಿಯ ಹತ್ರ ಹೋಗ್ತಾ ಇದ್ದಾನೆ. ಉಪನಯನವಾದಂತಹ ವ್ಯಕ್ತಿ ಬ್ರಹ್ಮಚರ್ಯದಿಂದ ಇರಬೇಕು, ವೇದಾಧ್ಯಯನ ಮಾಡಬೇಕು 12 ವರ್ಷಗಳ ಕಾಲ ಅನ್ನುವುದರ ಸೂಚನೆ ಕೃಷ್ಣ ಪರಮಾತ್ಮ ಕಂಸನನ್ನು ಕೊಂದು ಉಪನಯನ ಮಾಡಿಕೊಳ್ತಾ ಇದ್ದಾನೆ. ಕಂಸ ಇವನು ಕಾಮಕ್ಕೆ ಅಭಿಮಾನಿಯಾದವನು, ದುಷ್ಟ ಕಾಮಗಳಿಗೆ ಅಭಿಮಾನಿಯಾದವನು ಕಂಸ, ಕಾಲನೇಮಿಯವನು. ಆ ದುಷ್ಟ ಕಾಮಗಳಿಗೆ ಪ್ರೇರಕನಾದಂತಹ ಕಂಸನನ್ನು ಕೊಂದು ಕೃಷ್ಣ ಉಪನಯನ ಮಾಡಿಕೊಳ್ತಾ ಇದ್ದಾನೆ. ಇದರಿಂದ ಜನರಿಗೆ ತೋರಿಸಿದ, ನೀವು ಕಾಮವನ್ನು ಕೊಂದು ಆಮೇಲೆ ಉಪನಯನ ಮಾಡಿಕೊಳ್ಳಿ. ಕಾಮಚಾರ ಸಂಕಲ್ಪದೊಳಗೆ ಬರ್ತದೆ, ಉಪನಯನದ ಸಂಕಲ್ಪದೊಳಗೆ ಪುರೋಹಿತರೆಲ್ಲ ಇದ್ದಾರೆ, ಹೇಳ್ತಾರೆ. ಕಾಮಚಾರ, ಕಾಮಭಕ್ಷ, ಏನು ಬೇಕೋ ಅದನ್ನು ತಿನ್ನಬಹುದು, ಎಲ್ಲಿ ಬೇಕಲ್ಲಿ ಓಡಾಡಬಹುದು, ಎಂಜಲ ತಿನ್ನೋದು, ಅದು ಇದು ತಿನ್ನೋದು, ಸ್ನಾನವಾಗದೆ ತಿಂತಾರೆ, ಏನೇನೋ ಮಾಡ್ತಾರೆ. ಸಣ್ಣ ಮಕ್ಕಳಿದ್ದಾಗೆಲ್ಲ ನಿಯಮಗಳನ್ನು ಪರಿಪಾಲನೆ ಮಾಡಲಿಕ್ಕೆ ಆಗ್ತದೆಯೇ? ಆಗುವುದಿಲ್ಲ. ಏನೇನೋ ತಿಂದಿರ್ತಾರೆ, ಎಲ್ಲೆಲ್ಲೋ ತಿಂತಾರೆ, ಹೇಗೋ ತಿಂತಿರ್ತಾರೆ. ಇಚ್ಛೆಗೆ ಬಂದಂತೆ ಮನಸ್ಸಿಗೆ ಬಂದಂತೆ ವ್ಯವಹಾರ ಇರುತ್ತದೆ. ಆ ಎಲ್ಲ ತರಹದ ಕಾಮಚಾರ ಕಾಮಭಕ್ಷಾದಿಗಳನ್ನು ಬಿಡಬೇಕು. ಇನ್ನು ಮುಂದೂ ಕೂಡ ತಾನು ಎಲ್ಲ ವಿಧವಾದ ದುಷ್ಟ ಕಾಮಗಳನ್ನು ಬಿಟ್ಟು ನೈಷ್ಠಿಕವಾದ ಬ್ರಹ್ಮಚರ್ಯದಿಂದ ವೇದಾಧ್ಯಯನವನ್ನು ಮಾಡಬೇಕು. ಅದು ನಿಜವಾಗಿರತಕ್ಕಂತಹ ಉಪನಯನದ ಸಾರ್ಥಕ್ಯ. ಉಪನಯನ ಅಂತಂದರೆ ಸುಮ್ಮನೆ ಒಂದು ಹಗ್ಗ ಹಾಕ್ಕೊಳ್ಳೋದು ಯಾವಾಗಲೂ ಸುಮ್ಮನೆ, ಯಾಕಂದರೆ ಇಷ್ಟು ದಿವಸ ಸಣ್ಣ ಹುಡುಗಿರ್ತಾನೆ, ಏನು ಜವಾಬ್ದಾರಿ ಇರೋದಿಲ್ಲ ನೋಡ್ರಿ. ಈಗ ದೊಡ್ಡವನಾದ ಮೇಲೆ ಜವಾಬ್ದಾರಿ ಬರ್ತದೆ, ದುಡ್ಡು ಕಾಸು ಬೇಕಾದಷ್ಟು ಅವನಿಗೂ ಜವಾಬ್ದಾರಿ ಬರ್ತದೆ. ಕೀಲಿ ಹಾಕ್ಕೊಳ್ಳಿಕ್ಕೆ ಒಂದೇನಾರ ಬೇಕಲ್ಲ, ಕೀಲಿಕಾಯಿ ಸಿಗಿಸ್ಕೊಳ್ಳಿಕ್ಕೆ, ಅದಕ್ಕೊಂದು ಹಗ್ಗ ಕಟ್ಟೋದು ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಅಲ್ಲ, ಅದು ಉಪನಯನ, ಉಪರಿನಯನ. ಈಗಿದ್ದ ಅವಸ್ಥೆಗಿಂತಲೂ ಬಹಳ ಮೇಲೆ ಹೋಗಬೇಕಾದ ಪರಿಸ್ಥಿತಿ ಅದು. ಉಪ ಅಂದ್ರೆ ಹತ್ತಿರ, ಗುರುಗಳ ಹತ್ತಿರ ಕಳಿಸಬೇಕು ಮಗನನ್ನು, ಅದು ಉಪನಯನ ಅಥವಾ ಉಪರಿನಯನ. ಅವನನ್ನು ಇದ್ದ ಅವಸ್ಥೆಗಿಂತಲೂ ಬಹಳ ಮೇಲ್ಮಟ್ಟಕ್ಕೆ ಒಯ್ಯಬೇಕು. ಭಗವಂತನ ಜ್ಞಾನವನ್ನು ಮಾಡಿಕೊಡುವ ಶಾಸ್ತ್ರಗಳ ಅಧ್ಯಯನಕ್ಕಾಗಿ ಅವನನ್ನು ಕರೆದುಕೊಂಡು ಹೋಗೋದು, ಅದು ಉಪನಯನ. ಅಂತಹ ಉಪನಯನವನ್ನು ಮಾಡಬೇಕಾದರೆ ಬ್ರಹ್ಮಚರ್ಯ, ಕಾಮದ ನಾಶ ಇದು ಮುಖ್ಯ ಅನ್ನೋದಕ್ಕೋಸ್ಕರವಾಗಿ ಕಂಸನ ಸಂಹಾರ ಮಾಡಿದ್ದಾನೆ. ಇನ್ನಿತರ ಎಲ್ಲ ದುಷ್ಟ ಪ್ರವೃತ್ತಿಗಳಿಗೆ ಪ್ರತೀಕರಾದ ದುರ್ಜನರನ್ನೆಲ್ಲ ಸಂಹಾರ ಮಾಡಿ ಕೃಷ್ಣ ಪರಮಾತ್ಮ ತಾನು ಉಪನಯನವನ್ನು ಬಲರಾಮದೇವರ ಜೊತೆಗೆ ಮಾಡಿಕೊಳ್ತಾ ಇದ್ದಾನೆ. ಗರ್ಗಾಚಾರ್ಯರು, ಯದುಕುಲ ಪುರೋಹಿತರು, ಅವರು ಉಪನಯನವನ್ನು ಮಾಡಿಸಿ ಗಾಯತ್ರಿಯ ಉಪದೇಶವನ್ನು ಮಾಡಿಸಿ ಆ ಗಾಯತ್ರಿ ಜಪವನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಸರ್ವಜ್ಞನಾಗಿರತಕ್ಕಂತಹ ಭಗವಂತ, ಗಾಯತ್ರಿ ಪ್ರತಿಪಾದ್ಯನಾದ ಪರಮಾತ್ಮ ಆ ಗಾಯತ್ರಿ ಮಂತ್ರದ ಜಪವನ್ನು ಮಾಡಿ ಲೋಕ ಶಿಕ್ಷಣ ಮಾಡ್ತಾ ಇದ್ದಾನೆ. ಇದೀಗ ಕೇಳಿದಿರಲ್ಲ, ಹಾಗೆ ತಾನೇ ಪರಮಾತ್ಮ ಮಾತಾಡ್ತಾನೆ, ಸಂವಾದ ಮಾಡ್ತಾನೆ, ಜಗಳಾಡ್ತಾನೆ, ತಾನೇ ಧ್ಯಾನ ಮಾಡ್ತಾನೆ, ಎಲ್ಲವೂ ವಿಚಿತ್ರ ದೇವರದು. ದೇವರದು ವಿಚಿತ್ರ ಅಂದರೆ ಅವತಾರಗಳಲ್ಲಿ ಮಾತ್ರ ವಿಚಿತ್ರ ಅಂತ ತಿಳ್ಕೊಬೇಡ್ರಿ, ಯಾವಾಗಲೂ ವಿಚಿತ್ರ, ಅದು ಅವತಾರಗಳಲ್ಲಿ ಎದ್ದು ತೋರ್ತದೆ ಅಷ್ಟೆ. ಈಗೇನು ನಡೆದಿದೆ? ಹೇಳುವವರು ನಾವು, ಕೇಳುವವರು ನೀವು, ಬೇರೆ ಬೇರೆ. ಆದರೆ ರಾಮ ಪರಶುರಾಮರು ಮಾತಾಡಿದರೆ, ಕೃಷ್ಣ ವೇದವ್ಯಾಸದೇವರು ಮಾತಾಡಿದರೆ, ಮಾತಾಡುವವನು ಅವನೇ, ಕೇಳುವವನು ಅವನೇ, ಬೇಕು ಅನ್ನುವ ಅವನೇ, ಬೇಡ ಅನ್ನುವವನು ಅವನೇ ಅಂತ ನಮಗನಿಸ್ತದೆ. ಅಲ್ಲ, ಈಗಲೂ ಅಷ್ಟೇ, ಮಾತನಾಡುವವರು ನಾವು, ಕೇಳುವವರು ನೀವು ಅಂತ ಮೇಲ್ನೋಟಕ್ಕೆ. ಆದರೆ ಒಳಗಿದ್ದು ಮಾತನಾಡುವವನು ಅವನೇ, ನಿಮ್ಮೊಳಗಿದ್ದು ಕೇಳುವವನು ಅವನೇ, ಬಾ ಅಂತ ಕರೆಯುವವನು ಅವನೇ, ಬರೋದಿಲ್ಲ ಅಂತ ಹೇಳುವವನು ಅವನೇ, ಓದು ಅಂತ ಹೇಳುವವನು ಅವನೇ, ಓದೋದಿಲ್ಲ ಅಂತ ಮಗನಲ್ಲಿ ನಿಂತು ಅನಿಸುವವನು ಅವನೇ, ಎಲ್ಲವೂ ಅವನೇ. ಶ್ರೀಮದಾಚಾರ್ಯರು ಹೇಳ್ತಾರೆ ಬಹಳ ಸುಂದರವಾಗಿ, ವಾಚಾ ವಿಧತ್ತೇ ಚ ಜನನ್ ವಿಡಂಬಯನ್. ಆದರೆ